ನಾನು 216 hours continuous ಆಗಿ ಭರತನಾಟ್ಯಂ ಮಾಡ್ತಾ ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ತೇರ್ಗಡೆ ಹೊಂದಲಿಕ್ಕೆ ಹೊರಟಿದ್ದೇನೆ.
ನಮಸ್ತೆ. 216 ಗಂಟೆಗಳ ಕಾಲ, ಅಂದರೆ 9 ದಿನಗಳ ಕಾಲ ಭರತನಾಟ್ಯ ಆಡಿ ವಿದುಷಾ ದೀಕ್ಷಾ ಅವರು ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡಲ್ಲಿ ಸೇರಬೇಕು ಅಂತ ಆಸೆಪಟ್ಟು 21 ಆಗಸ್ಟ್ರಿಂದ 30ನೇ ತಾರೀಕುವರೆಗೂ ಭರತನಾಟ್ಯ ಮಾಡಿ ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಗೆ ಸೇರಬೇಕು ಅಂತ ಹೇಳ್ಬಿಟ್ಟು ಇವತ್ತಿಗೆ ಮೂರನೇ ದಿನವಾದರೂ ಅವರ ಕಾರ್ಯ ಸಾಧನೆ ನಡೀತಾ ಇದೆ. ಇದರಲ್ಲಿ ರೂಲ್ಸ್ ಏನಪ್ಪ ಅಂತಂದರೆ, 1 ಗಂಟೆಗೆ 5 ನಿಮಿಷ ಬ್ರೇಕ್ ಅಥವಾ 3 ಗಂಟೆಗೆ 15 ನಿಮಿಷ ಬ್ರೇಕ್, ಇದು ರೂಲ್ಸ್ ಆಗಿರುತ್ತೆ. ಡಾಕ್ಟರ್ ಜಿ ಶಂಕರ್ ವುಮೆನ್ಸ್ ಕಾಲೇಜಿನ ಉಡುಪಿಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರುವಂತಹ ವಿದುಷಾ ದೀಕ್ಷಾ ಅವರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ.
ಸೊ ಎಲ್ಲರದ್ದು ಸಪೋರ್ಟ್ ಬೇಕು. Please bless me and support.